में पड़ा मन सुख नहीं माया टकती मरना रखवाला रे खाता पीता सोता सब दिन बात ये गफलत खेल रे तीन रोज गुजराना जीवन का काठी मैल री रोशन हो शिशनाल जगत पर देश पिया के लाल री ನಮಸ್ಕಾರ ವೀಕ್ಷಕರೇ ಅವ್ವ ಮಹಾಲಕ್ಷ್ಮಿ ನಿನ್ನ ಹೆಸರಿನ ಬ್ಯಾಂಕಿಗೂ ಹಿಂಗ ವೀಕ್ಷಕರೇ ಇದು ಗೋಕಾಕ್ ಮಹಾಲಕ್ಷ್ಮಿ ಬ್ಯಾಂಕ್ ಅಗ್ನಿಪರ್ವ ಭಾಗ ಒಂದು ನಿಮಗೆ ಗೊತ್ತಿರಲಿ ಗೋಕಾಕ್ ನಲ್ಲಿ ಈ ಮಹಾಲಕ್ಷ್ಮಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಏನಿದೆ ಅಲ್ಲ ಅಲ್ಲಿ ಒಂದು ಹಗರಣ ಆಗಿದೆ ಸುಮಾರು ಎಂಬತ್ತೊಂದು ಕೋಟಿ ಎಂಬತ್ಮೂರು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿ ಫ್ರಾಡ್ ಇದೆ ಲೆಕ್ಕ ಹಾಕ್ರಿ ಎಂಬತ್ತು ಒಂದು ಕೋಟಿ ಹತ್ತತ್ರ ಎಂಬತ್ತೆರಡು ಕೋಟಿ ಇದು ಅದು ಗೋಕಾಕಿನ ಗುರುವಾರ ಪೇಟೆಯ ಮಹಾಲಕ್ಷ್ಮಿ ಬ್ಯಾಂಕ್ ಕೋಪರೇಟಿವ್ ಬ್ಯಾಂಕು ಅಲ್ಲಿ ಜಿತೇಂದ್ರ ಸಾಹೇಬ್ ಮಂಗ್ಳೇಕರ್ ಅಂತ ಹೇಳಿ ಚೇರ್ಮನ್ ಅವರು ಬ್ಯಾಂಕಿನ ಚೇರ್ಮನ್ ಅವರು ಒಂದು ದೂರನ್ನ ಇಲ್ಲಿ ಕೊಡ್ತಾರೆ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಮ್ಮ ಬ್ಯಾಂಕಿನಲ್ಲಿ ಈ ಸುಮಾರು ಎಂಬತ್ತೊಂದು ಕೋಟಿ ಎಂಬತ್ಮೂರು ಲಕ್ಷ ಅರವತ್ತೇಳು ಸಾವಿರ ರೂಪಾಯಿ ಫ್ರಾಡ್ ಆಗ್ತದೆ ಇಲ್ಲಿ ಎಫ್ಐ ಆರ್ ಆಗ್ತದೆ ಎಫ್ ಐ ಆರ್ ನಂಬರ್ ತೊಂಬತ್ತೊಂದು ಬಾರಿ ಇಪ್ಪತ್ನಾಲ್ಕು ಅಂತ ಫೋರ್ ನಾಟ್ ಸಿಕ್ಸ್ ಫೋರ್ ನಾಟ್ ನೈನ್ ಫೋರ್ ಟ್ವೆಂಟಿ ಫೋರ್ ಸಿಕ್ಸ್ಟಿ ಫೈವ್ ಫೋರ್ ಸಿಕ್ಸ್ಟಿ ಏಟ್ ಫೋರ್ ಸೆವೆಂಟಿ ಒನ್ ಈ ಸೆಕ್ಷನ್ ಅಡಿ ದೂರ ಆಗ್ತದೆ ಯಾರ ಮೇಲೆ ದೂರ ಆಗ್ತದೆ ಒಂದು ಹದಿನಾಲ್ಕು ಮಂದಿ ಮೇಲೆ ದೂರ ಆಗ್ತದೆ ವೀಕ್ಷಕರೇ ಸಾಗರ್ ಸಬಕಾಳಿ ಅಂತ ಹೇಳಿ ಎ ಒನ್ ಅವರು ಅಲ್ಲಿ ಬ್ಯಾಂಕಿನಲ್ಲಿ ಚಪ್ರಾಸಿ ಚಪ್ರಾಸಿರ್ ಅವರು ಹಾಗೆ ಎ ಟು ವಿಶ್ವನಾಥ್ ಬಗಡೆ ಅಂತ ಹೇಳಿ ಸಂಭಾಜಿ ಘೋರ್ಪಡೆ ಅಂತ ಹೇಳಿ ಅಕ್ಯೂಸ್ ನಂಬರ್ ತ್ರೀ ಸಿದ್ದಪ್ಪ ಪವಾರ್ ಅಂತ ಹೇಳಿ ಎ ಫೋರ್ ಹಾಗೆ ದಯಾನಂದ್ ಶಿವಾಜಿ ಉಪ್ಪಿನ್ ಅಂತ ಹೇಳಿ ಎ ಫೈವ್ ಇವರು ಬ್ಯಾಂಕಿನ ಮ್ಯಾನೇಜರ್ ಇಲ್ಲಿ ಸಿಐಡಿ ಅವರ ಪ್ರಕಾರ ಇವರು ಕಿಂಗ್ ಪಿನ್ ಹಾಗೆ ಆರನೇದು ಸಂಜನಾ ಸಾಗರ್ ಸಬ್ಕಾಳಿ ಅಂತ ಹೇಳಿ ಇವರು ಎ ಸಿಕ್ಸ್ ಮಲ್ಲವ್ವ ಹನುಮಂತ ಸಬ್ಕಾಳಿ ಅಂತ ಹೇಳಿ ಎ ಸೆವೆನ್ ಹಾಗೆ ಎಂಟನೇ ಆರೋಪಿ ಗೌರವ ಬಾಳಪ್ಪ ಹವಾಲ್ದಾರ್ ಅಂತ ಹೇಳಿ ಒಂಬತ್ತನೇ ಆರೋಪಿ ಚಂದ್ರವ್ವ ಹವಾಲ್ದಾರ್ ಇವರು ಎ ನೈನ್ ಇವರು ಅಕ್ಯೂಸ್ ನಂಬರ್ ನೈನ್ ಹತ್ತನೇದವರು ಮಾಯವ್ವ ಜಾಧವ್ ಅಂತ ಹೇಳಿ ಎ ಟೆನ್ ಇವರು ಅಕ್ಯೂಸ್ ನಂಬರ್ ಟೆನ್ ನೆಕ್ಸ್ಟ್ ಅವರು ಪರ್ಸಪ್ಪ ಎಲ್ಲಪ್ಪ ಮಾಳೋಜಿ ಅಂತ ಹೇಳಿ ಅಕ್ಯೂಸ್ ನಂಬರ್ ಲೆವೆನ್ ಇವರು ರಾಧಾ ಪರಸಪ್ಪ ಮಾಳೋಜಿ ಅಂತ ಹೇಳಿ ಅಕ್ಯೂಸ್ ನಂಬರ್ ಟ್ವೆಲ್ವ್ ಹಾಗೆ ಸಂದೀಪ್ ಬಸವರಾಜ್ ಮರಾಠೆ ಅಂತ ಹೇಳಿ ಇವರು ಹದಿಮೂರನೇದವರು ಕಿರಣ್ ಸಕ್ರಾಮ್ ಸುಪ್ಳಿ ಅಂತ ಹೇಳಿ ಇವರು ಅಂಡ್ ಅದರ್ಸ್ ಅಂತ ಹೇಳಿ ಅಕ್ಯೂಸ್ ನಂಬರ್ ಹದಿನಾಲ್ಕು ಇವ್ರ ಮೇಲೆ ಒಂದು ದೂರ ಆಗ್ತದೆ ಏನ್ ದೂರ ಆಗ್ತದೆ ಅವರು ಬರ್ಸೋದು ನಾನು ಜಿತೇಂದ್ರ ಸಾಹೇಬ್ ಮಂಗ್ಳೇಕರ್ ಅಂತ ಹೇಳಿ ಇಲ್ಲಿ ಬ್ಯಾಂಕಿನ ಚೇರ್ಮನ್ ರಮೇಶ್ ಜಾರಕಿಹೊಳಿಯವರ ರೈಟ್ ಲೆಫ್ಟ್ ಹ್ಯಾಂಡ್ ಅಂತ ಗೊತ್ತಿಲ್ಲ ಅವರು ಇದನ್ನ ಸ್ಥಾಪನೆ ಮಾಡಿ ಒಂದು ಒಳ್ಳೆಯ ಉದ್ದೇಶಕ್ಕೆ ಕೋಆಪರೇಟಿವ್ ಸಹಕಾರ ಇರಲಿ ಅಂತ ಹೇಳಿ ಇಲ್ಲಿ ಯಾರ್ಯಾರೋ ಯಾರ್ಯಾರ್ದೋ ಸಹಕಾರ ತಗೊಂಡು ಒಂದು ಎಂಬತ್ತೊಂದು ಎಂಬತ್ತೆರಡು ಕೋಟಿ ರೂಪಾಯಿ ಹಾಕ್ಬಿಟ್ಟಿದ್ದಾರೆ ಲಕ್ಷ್ಮಿ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ ಅಂತ ಹೇಳ್ಬಹುದು ಯಾಕಂದ್ರೆ ಇಲ್ಲಿ ಇರೋದೇ ಹಂಗೆ ನಮ್ದು ಗೋಕಾಕಿನ ಗುರುವಾರ ಪೇಟೆಯಲ್ಲಿ ಮಹಾಲಕ್ಷ್ಮಿ ಕೋಆಪ್ರೇಟಿವ್ ಬ್ಯಾಂಕ್ ಕ್ರೆಡಿಟ್ ಸೌಹಾರ್ದ ಬ್ಯಾಂಕ್ ಇದೆ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ವಲ್ಪ ಗಮನ ಹರಿಸಿ ಜುಲೈ ಎರಡು ಸಾವಿರದ ಇಪ್ಪತ್ತೊಂದರಿಂದ ಎಫ್ಐಆರ್ ಆಗಿದ್ದು ಹೆಚ್ಚು ಕಮ್ಮಿ ಈಗ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಅಂದ್ರೆ ಇಪ್ಪತ್ತೊಂದರಿಂದ ಇವ್ರದ್ದು ಆಡಿಟ್ ಆಗ್ಲಿಲ್ವಾ ಗೊತ್ತಾಗ್ಲಿಲ್ವಾ ಪ್ರತಿ ವರ್ಷ ಆಡಿಟ್ ಆದ್ರೆ ಏನೇನಾಗಿದೆ ಅಂತ ಗೊತ್ತಾಗತ್ತೆ ಹೆಂಗ ಇದಾಯಿತು ಮೂರು ವರ್ಷದಿಂದ ಹಿಂಗೆ ಸಹನೇ ಆಗಿದ್ದು ಇಲ್ಲಿ ನೀವು ನೋಡ್ತಾ ಇದೀರ ಎಲ್ಲರ ಬಂದು ನಾವು ಎಫ್ಟಿವಿಟಿವಿ ಅಂತ ಹೇಳಿ ಲಬ ಲಭೋ ಹೈಕಂಡಾಗ ಗಲಾಟೆ ಶುರುವಾಯಿತು ಆವಾಗ ಹಗರಣ ಪೂರ್ಣ ಎಲ್ಲ ಕಡುಬಿಂದ ಹೊರಗ್ ಬಂತು ಬಾಳ ಇನೋಸೆಂಟ್ ಅನ್ನಂಗೆ ಏನು ಗೊತ್ತಿಲ್ಲ ಅಂತಂದ್ರೆ ಯಾರ್ ಸ್ವಾಮಿ ನಂಬ್ತಾರೆ ಚೇರ್ಮನ್ ಆಗಿದ್ರಿ ನೀವು ಏನ್ ನಡೀತದೆ ನಿಮ್ಮ ಛತ್ರಿಕೆಳಾಗಿ ಏನ್ ನಡೀತದೆ ಅಂತ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಈ ಪರಿ ಇನ್ನೋಸೆಂಟ್ ಇರೋದಾದ್ರೆ ಸರ್ ನಮಸ್ಕಾರ ಇಲ್ಲಿ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕ ನಡುವಿನಲ್ಲಿ ಅಂದ್ರೆ ಮೂರು ವರ್ಷದಿಂದ ನಮ್ಮಲ್ಲಿ ಇವರು ಹೇಳಿದ ಒಂದ್ ರೀತಿಯಿಂದ ಗೆದ್ದಲು ಹತ್ತಿದಂಗೆ ಗೆದ್ಲು ಹೆಂಗಿರತ್ತ ಮೇಲೆ ಮಣ್ಣು ಕಾಣ್ತದೆ ಒಳಗಡೆ ಹುಳ ಇರ್ತಾವೆ ಆ ಮರ ಬಿದ್ದಾಗ ಗೊತ್ತಾಗತ್ತೆ ನೋಡಕ್ ಚಂದ ಇರ್ತದೆ ಮಣ್ಣು ತಂದ್ ತಂದು ಇಟ್ಟಿರ್ತಾರೆ ಇಲ್ಲಿ ಐದು ಮಂದಿ ಎ ಒನ್ ಟು ಎ ಫೈವ್ ಏನಿದಾರಲ್ಲ ಬ್ಯಾಂಕಿನ ಸ್ಟಾಪ್ಗಳು ಒಬ್ರು ಕಸ ಹೊಡೆಯೋರು ಒಬ್ರು ಟೀ ತಂದು ಕೊಡೋರು ಹೀಗೆ ಕೆಲವೊಬ್ರು ಇವರು ಬರ್ಸೋದು ಹೆಂಗೆ ಅಕ್ಯೂಸ್ ನಂಬರ್ ಒನ್ ಇಂದ ಅಕ್ಯೂಸ್ ನಂಬರ್ ಫೈವ್ ಏನಿದಾರಲ್ಲ ಅಂದ್ರೆ ಇಲ್ಲಿ ಸಾಗರ್ ಅವರಿಂದ ಹಿಡಿದು ಸಾಗರ್ ವಿಶ್ವನಾಥ್ ಸಂಭಾಜಿ ಸಿದ್ದಪ್ಪ ಹಾಗೆ ದಯಾನಂದ್ ಅವರು ಇವರು ಎ ಸಿಕ್ಸ್ ಎ ಫೋರ್ಟೀನ್ ಅಂದ್ರೆ ಹದಿನಾಲ್ಕು ಮಂದಿ ಜೊತೆಗೆ ಮತ್ತು ಇತರರ ಹೆಸರಿನ ಮೇಲೆ ಎಫ್ ಡಿ ಮಾಡಿದ ಹಣ ಪಬ್ಲಿಕ್ ಪಾಪ ಎಲ್ಲಾರು ನಮ್ಗೆ ಹೇಳ್ತಾರಲ್ಲ ಬಡ್ಡಿ ಜಾಸ್ತಿ ಕೊಡ್ತೀವಿ ಅದು ಇದು ಹೇಳಿದ್ಮೇಲೆ ಇಟ್ಟಿರ್ತಾರೆ ಎಫ್ ಡಿ ಮಾಡಿದ ಹಣದ ಮೇಲೆ ಸಿ ಸಿ ಆಮೇಲೆ ಡಿ ಲೋನ್ ಪಿಗ್ಮಿ ಲೋನ್ ಅಂತ ಹೇಳಿ ಕೊಟ್ಟಿದ್ದಾರೆ ಡಿಗಿಂತ ಹೆಚ್ಚಿನ ಹಣವನ್ನು ಲೋನಿನ ಮೂಲಕ ತೆಗೆದುಕೊಂಡಿದ್ದಾರೆ ಇಲ್ಲಿ ಎಫ್ ಡಿ ಇರೋದು ಆರು ಕೋಟಿ ತೊಂಬತ್ತೇಳು ಲಕ್ಷ ಮೂವತ್ ಸಾವಿರದ ಮೂವತ್ತಾರು ರೂಪಾಯಿ ಆರು ಕೋಟಿ ತೊಂಬತ್ತೇಳು ಲಕ್ಷ ಮೂವತ್ ಸಾವಿರದ ಮೂವತ್ತಾರು ರೂಪಾಯಿ ಎಫ್ ಡಿ ಅಮೌಂಟ್ ಇದೆ ಇವರು ಲೋನ್ ತಗೊಂಡಿದ್ದು ಹೇಳ್ತಾರಲ್ಲ ಮಲ್ಟಿಪಲ್ ಗುಣಾಕಾರ ಮಂದಿ ಬಹಳ ಇದ್ದಾರೆ ಒಳ್ಳೆ ಗುಣದವರು ತಗೊಂಡಿದ್ದ ಲೋನು ಎಂಬತ್ತೊಂದು ಕೋಟಿ ಎಫ್ ಡಿ ಇದ್ದಿದ್ದು ಆರು ಕೋಟಿ ತೊಂಬತ್ತೇಳು ಲಕ್ಷ ಅಂದ್ರೆ ಇಲ್ಲಿ ಲೋನ್ ಇವ್ರ ಹೆಸರಿನಲ್ಲಿ ಎಂಬತ್ತೊಂದು ಕೋಟಿ ಮೂವತ್ತೊಂದು ಲಕ್ಷ ಅರವತ್ತೇಳು ಸಾವಿರದ ಅಂದ್ರೆ ಈ ಹಣವನ್ನ ಈ ಹದಿನಾಲ್ಕು ಜನರು ತಮ್ಮ ಸ್ವಂತ ಲಾಭಕ್ಕಾಗಿ ಬಳಸಿದ್ದಾರೆ ಹೀಗೆ ನಂಬಿಕೆ ದ್ರೋಹ ಮಾಡಿದ್ದಾರೆ ಜೊತೆಗೆ ಈಗಂತೂ ಸ್ವಲ್ಪ ಅವರು ಎಪ್ಪಡಿ ಇರೋದ್ರಿಂದ ಎಪ್ಪತ್ತೊಂದು ಕೋಟಿ ಎಂಬತ್ತಾರು ಲಕ್ಷ ಮೂವತ್ತಾರು ಸಾವಿರದ ಒಂಬೈನೂರ ಅರವತ್ನಾಲ್ಕು ರೂಪಾಯಿ ನಮಗೆ ವಂಚನೆ ಮಾಡಿದ್ದಾರೆ ನಂಬಿಕೆ ದ್ರೋಹ ಮಾಡಿದ್ದಾರೆ ತುಂಬಿಲ್ಲ ಅಂತ ಹೇಳಿ ಇಲ್ಲಿ ದೂರನ್ನ ಕೊಡ್ತಾರೆ ಇದು ಹತ್ತು ಕೋಟಿಗಿಂತ ಜಾಸ್ತಿ ಫ್ರಾಡ್ ಆದ್ರೆ ಗೊತ್ತಲ್ಲ ಸಿ ಐ ಡಿಗೇ ಹೋಗಿ ವೀಕ್ಷಕರೇ ಹೇಳ್ತಾರಲ್ಲ ಕೆಐಡಿ ನಲ್ಲಿ ಹನ್ನೊಂದು ಕೋಟಿ ಹಗರಣ ವಿದ್ಯಾಗಿರಿ ಸ್ಟೇಷನ್ ನಲ್ಲಿ ಧಾರವಾಡದಲ್ಲಿ ಒಂದು ಎಫ್ಐಆರ್ ಆಯ್ತು ಹತ್ತು ಕೋಟಿಗಿಂತ ಮೇಲ್ಪಟ್ಟಾಗಿರೋದ್ರಿಂದ ಸಿ ಐ ಡಿ ಹೋಗಿತ್ತು ಸಿ ಐ ಡಿ ಹೋದ್ಮೇಲೆ ಸಿಐ ಡಿ ಧಾರವಾಡ ಘಟಕಕ್ಕೆ ಇಲ್ಲಿ ಈ ಕೇಸ್ ಬರ್ತದೆ ಅದು ಬರ್ತದೆ ಮತ್ತೆ ಸಿ ಐ ಡಿ ಕೇಸನ್ನ ಬಹಳ ಅದ್ಭುತವಾಗಿ ಈ ಕೆ ಐ ಡಿ ಕೇಸನ್ನ ಬಹಳ ಅದ್ಭುತವಾಗಿ ಸಿ ಐ ಡಿ ಸಾಲ್ವ್ ಮಾಡಿದ್ರು ಅವರ ಅಂಗಳಕ್ಕೆ ಬರ್ತದೆ ಅವರ ಉಡಿಯಲ್ಲಿ ಈ ಕೇಸ್ ಬರ್ತದೆ ಅದಕ್ಕೆ ಹೇಳಿದ್ದು ನಾವು ಅಗ್ನಿ ಪರ್ವ ಹಾಗ ಎರಡು ಇದನ್ನು ಸಾಲ್ವ್ ಮಾಡಿದ್ದಾರೆ ಆಲ್ಮೋಸ್ಟ್ ಒಳ್ಳೆ ರೀತಿಯನ್ನ ಹೊಂದಿದ್ದಾರೆ ನಿಮಗೆ ಅಗ್ನಿ ಅವರ ಬಗ್ಗೆ ಹೇಳಬೇಕು ಅಂದಾಗ ಇವರು ಅವ್ರ ಅಪ್ರಿಸಿಯೇಷನ್ ಲೆಟರ್ ಕೂಡ ಗರುಡ ತೋರಿಸಿತ್ತು ಮೂವತ್ತು ಎಪಿಸೋಡ್ ಅನ್ನ ನಾವು ಮಾಡಿದ್ವಿ ಸಮುದ್ರ ಮಂಥನ ಅಂತ ಹೇಳಿ ಯಾರ್ಯಾರಿಗೂ ಬಗ್ಲಿಲ್ಲ ಯಾರಾರ್ಗೂ ಇವರು ಜಗ್ಲಿಲ್ಲ ಹತ್ತು ಆರೋಪಿಗಳು ಏನಿದ್ರಲ್ಲ ಹೋಗಿ ಇಪ್ಪತ್ತೊಂದು ಆರೋಪಿಗಳನ್ನ ಮಾಡಿದ್ರು ಅವಾಗ ಹಾಗೆ ಇಲಾಖೆಯಿಂದ ಪ್ರಶಸ್ತಿಯನ್ನ ಕೂಡ ತಗೊಂಡಿದ್ರು ಇವರು ನೀವು ನೋಡೇ ಇರ್ತೀರಿ ಸಮುದ್ರ ಮಂಥನ ಮೂವತ್ತು ಭಾಗಗಳನ್ನ ಇದರಲ್ಲಿ ಯಥಾವತ್ತಾಗಿ ಒಳ್ಳೆ ರೀತಿಯಿಂದ ನಾವು ತೋರಿಸಿದ್ವಿ ಮೂವತ್ತು ಕೆಐ ಡಿ ಬಿ ಹಗರಣವನ್ನ ಹೊರಗೆ ತಂದಾಗ ಗರ್ಡನಿಗೆ ಸಾಕಷ್ಟು ಅಪ್ರಿಸಿಯೇಷನ್ ಇತ್ತು ಈಗ ಅಗ್ನಿ ಅವರ ಕೈಯಲ್ಲೇ ಈ ಕೇಸ್ ಬಂದಿರೋದ್ರಿಂದ ಇದು ಆಲ್ಮೋಸ್ಟ್ ಈಗ ಅವರ ಶೈಲಿನೇ ಬೇರೆ ಡಿಫ್ರೆಂಟ್ ಇದೆ ಈಗ ಬ್ಯಾಂಕ್ ಮ್ಯಾನೇಜರ್ ಏನಿದಾರಲ್ಲ ಈಗ ಎ ಫೈವ್ ಅವರೇ ಈಗ ಎಲ್ಲ ಮೇನ್ ಕಿಂಗ್ ಪಿನ್ ಅನ್ನೋ ರೀತಿಯ ದಯಾನಂದ್ ಉಪ್ಪಿನ ಏನಿದಾರಲ್ಲ ಅವರು ಯಾಕಂದ್ರೆ ಯು ಇಲ್ಲಿ ಎ ಒನ್ ಬೇರೆ ಇದ್ದಾರೆ ಎ ಒನ್ ಮಾಡಿದ್ದಾರೆ ಅವರ ಅಕೌಂಟ್ಗೆ ಹಣ ಹೋಗಿದೆ ಓಕೆ ಅವ್ನ್ ಮಾಡಿದ್ದಾರೆ ಸರಿ ಯೂಸರ್ ಐ ಡಿ ಏನಿದಾರಲ್ಲ ಪಾಸ್ವರ್ಡ್ಗಳು ಐ ಡಿಗಳು ಯಾರ ಹತ್ರ ಇರೋದು ಕಸಾವಡಿ ಅನ್ನೋ ಹತ್ರ ಅಂತೂ ಇರೋದಿಲ್ಲ ಮ್ಯಾನೇಜರೇ ಕಿಂಗ್ ಪಿನ್ ಹಾಕ್ತಾನೆ ಇಲ್ಲಿ ಅಗ್ನಿ ಅವರ ಚಾರ್ಜ್ ಶೀಟ್ ನಲ್ಲಿ ಸಾಕಷ್ಟು ಚೇಂಜಸ್ ಆಗ್ತಾವೆ ನೋಡ್ತಾ ಇರಿ ಯಾಕಂದ್ರೆ ಮುಂದೆ ಭಾಗ ಎರಡರಲ್ಲಿ ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ ಈ ಹಣ ಸಾಲ ಇತ್ಯಾದಿ ಒನ್ ಸಾಗರ್ ಸಬ್ಕಾಳಿ ಅಂತ ಹೇಳಿ ಇವ್ರನ್ನ ಮಾಡಿದ್ದಾರೆ ಈಗ ಇವೆಲ್ಲ ಆತನ ಕಡೆಯಿಂದ ಸಾಧ್ಯ ಇಲ್ಲ ಎಂಬತ್ತು ಚಪರಾಸಿ ಎಂಬತ್ತೇಳು ಎಂಬತ್ತೆಂಟು ಕೋಟಿ ವಿಥೌಟ್ ಮ್ಯಾನೇಜರ್ ಪಾಸ್ವರ್ಡ್ ಇಲ್ಲಿ ಯಾವುದೇ ರೀತಿಯಿಂದ ಯೂಸರ್ ಐಡಿ ಇರ್ಲಾರ್ದಂಗೆ ಫ್ರಾಡ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಇದು ಅಗ್ನಿ ಸಾಹೇಬ್ರ ಕಣ್ಣಲ್ಲಿ ಕಂಡಿದ್ದು ಈಗ ಬರೋಬ್ಬರಿ ಮಾಡ್ತಾ ಇದಾರೆಲ್ಲ ಹದಿನಾಲ್ಕು ಜನರ ಆರೋಪಿಯಲ್ಲಿ ನಾವು ಕೇಳಿದ್ದು ಹಾಗೆ ಅದು ತನಿಖೆನಲ್ಲಿ ಗೊತ್ತಾಗತ್ತ ಕೆಲವರು ಅಂಗುಟ ಚಾಪಿದ್ದಾರೆ ಹಳ್ಳಿ ಟೈಪ್ ಇದ್ದಾರೆ ಗೊತ್ತೂ ಇಲ್ಲ ಈಗ ನಮ್ಮ ಅಕೌಂಟಿಗೆ ಬಂದ್ರೆ ಎದಕ್ಕೆ ಬಂದ ಗೊತ್ತಿರಲ್ಲ ಯಾರ್ ಅಂತ ಗೊತ್ತಿರಲಿಲ್ಲ ಇಲ್ಲಿ ಒಂದ್ ಸೈನ್ ಹೆಬ್ಬಟ್ ಓದ್ತಿ ಅಂದ್ರೆ ಹೆಬ್ಬಟ್ ಹೋಗ್ತಾವ ಇಲ್ಲಿ ಸೈನ್ ಮಾಡಂದ್ರೆ ಮಾಡ್ತಾರೆ ಆರೋಪಿ ಆಗಿದ್ದಾರೆ ಕೆಲವರು ಚಾರ್ಜ್ ಶೀಟ್ ನಲ್ಲಿ ಅವರನ್ನ ಪ್ರಾಯಶ ಕೈ ಬಿಡೋ ಚಾನ್ಸಸ್ ಇದೆ ಅಂತ ನಮ್ಮ ಅನಿಸಿಕೆ ಹನ್ನೆರಡು ಜನರ ಅಕೌಂಟಿಗೆ ಈ ಲೋನ್ ಅಕೌಂಟ್ ಅಂತ ಹೇಳ್ತಾರಲ್ಲ ಅಲ್ಲಿ ಎಲ್ಲ ಸಿ ಸಿ ಹಾಗೆ ಎಲ್ಲ ಲೋನ್ ಗಳು ಹೋಗಿದ್ದು ಈ ಫ್ರಾಡ್ ಆಗ್ಲಿಕ್ಕೆ ಡಿವೈಡ್ ಆಗಿ ಒಂದು ಹನ್ನೆರಡು ಮಂದಿ ಮೇಲೆ ಅವ್ರ ಅಕೌಂಟಿಗೆ ಹೋಗಿ ಅಲ್ಲಿಂದ ಎಲ್ಲ ಆಗ್ಬಿಡಿದೆ ಇಲ್ಲಿ ಒಂದು ವಿಚಾರ ಹುಬ್ಳಿನಲ್ಲಿ ಇಬ್ಬರಿಗೆ ಸಿ ಐ ಡಿ ನೋಟಿಸ್ ಹೋಗಿದೆ ಹಾಗೆ ಅವ್ರು ಏನಾಗಿದೆ ಇಲ್ಲಿ ಎ ಒನ್ ಅಂತ ಹೇಳ್ತಾರಲ್ಲ ಅದರಲ್ಲಿ ಎ ಒನ್ ಆರೋಪಿ ಏನಿದಾರಲ್ಲ ಆತ ಸಾಗರ್ ಸಬಕಾಳೆ ಅಂತ ಹೇಳಿ ಒಂದು ನಾಲ್ಕು ಗುಂಟೆ ಭೂಮಿಯನ್ನ ತಗೊಂಡಿದ್ದಾರೆ ಹುಬ್ಳಿನಲ್ಲಿ ಕೆಲವೊಂದ್ಸರ್ತಿ ಹೇಳ್ತಾರಲ್ಲ ದುಡ್ಡು ಹಾಕಿಸ್ತೀನಿ ದುಡ್ಡು ಹಾಕಿಸ್ತೀನಿ ಹಾಕಿದ್ಮೇಲೆ ಒಂದ್ ಸ್ವಲ್ಪ ಡ್ರಾ ಮಾಡಿಕೊಡ್ರಿ ಯಾಕಂತ ಗೊತ್ತಿರಂಗಿಲ್ಲ ಏನಂತ ಗೊತ್ತಿರಂಗಿಲ್ಲ ತಳ ಬುಡ ಏನು ಗೊತ್ತಿರಂಗಿಲ್ಲ ಅಕೌಂಟಿಗೆ ನಾವು ಹಾಕ್ತಿವಿ ನಂಗೆ ಡ್ರಾ ಮಾಡಿ ಕೊಡ್ರಿ ಅಂದಾಗ ಯೂಶ್ವಲಿ ಕೊಟ್ಬಿಟಿರ್ತಾರೆ ಇಷ್ಟು ದೊಡ್ಡ ದೊಡ್ಡ ಅಮೌಂಟ್ ಬಂದಾಗ ಒಂದಿಷ್ಟು ಅವರು ಅಲರ್ಟ್ ಆಗಿ ಯಾಕೆ ಇಲ್ಲಿ ಬರ್ತಾ ಇದಾವ ಏನಂತ ಕೇಳ್ಬೇಕಾಗಿತ್ತು ಪ್ರಾಯಶಃ ಕೇಳಿಲ್ಲ ಅವ್ರ ಅಕೌಂಟಿಗೆ ಬಂದ್ಮೇಲೆ ಸುಮಾರು ಒಂದ್ ಎಂಟತ್ ಜನರಿಗೆ ಈ ರೀತಿ ಬಂದ್ಮೇಲೆ ಎಲ್ಲರೂ ಕ್ರೋಢೀಕರಿಸಿ ಸಾಗರಿಗೆ ಸಾಗರಕ್ಕೆ ಸುರಿದಿದ್ದಾರೆ ಆ ಸಾಗರ ನಾಲ್ಕು ಗುಂಟೆ ಭೂಮಿಯನ್ನ ಖರೀದಿ ಮಾಡ್ತಾನೆ ಅದನ್ನ ಈಗ ಅಗ್ನಿಯವರು ಆ ಪ್ರಾಪರ್ಟಿನ ಸೀಸ್ ಮಾಡಿ ಕೋರ್ಟಿಗೆ ಕೊಟ್ಟಿದ್ದಾರೆ ಗೊತ್ತಾಯ್ತಲ್ಲ ತಿಂದಿದ್ದು ಕೋಟ್ಯಾಧಿಪತಿ ಇದ್ದೆ ಅಂತ ಹೇಳ್ಬೋದು ಕೋಟ್ಯಾಧಿಪತಿ ಇದ್ದ ಅಂತ ಹೇಳ್ಬೋದು ಆದ್ರೆ ಈಗ ಅದೆಲ್ಲ ಅಗ್ನಿಯವರು ಕತ್ತಿರ್ಬ ಇಲ್ಲಿ ಸುಮಾರು ಐವತ್ತು ಕೋಟಿ ಪ್ಲಸ್ ಏಳು ಕೋಟಿ ಡಿದು ಐವತ್ತೇಳು ಕೋಟಿ ಪ್ಲಸ್ ಇದೊಂದು ಒಂದು ಕೋಟಿ ಮೂವತ್ತು ಲಕ್ಷ ಆಲ್ಮೋಸ್ಟ್ ಇದು ಹೆಚ್ಚು ಕಮ್ಮಿ ಐವತ್ತೆಂಟು ಅರವತ್ತು ಕೋಟಿ ವರೆಗೂ ರಿಕವರಿ ಆಗಿದೆ ಅಂದ್ರೆ ಸುಮಾರು ಎಪ್ಪತ್ತು ಅವ್ರು ಬರ್ಸಿದ್ದು ಎಪ್ಪತ್ತು ಎಪ್ಪತ್ನಾಲ್ಕು ಕೋಟಿ ಅಂದಾಗ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ರಿಕವರಿ ಆಗಿದೆ ತೊಂದರೆ ಇಲ್ಲ ಈಗ ಈ ಎಪಿಸೋಡನ್ನು ನೋಡ್ತಿರುವ ವೀಕ್ಷಕರು ಸ್ವಲ್ಪ ನಿಟ್ಟುಸಿರನ್ನ ಬಿಡಬಹುದು ಅಲ್ಲಿ ಹೋಗಿ ನಮ್ದೆಲ್ಲ ಹೋಯ್ತು ಅಂದ್ರೆ ಬರ್ತದೆ ಏನ್ ತೊಂದರೆ ಇಲ್ಲ ಕಾಲಾಯ ನಮ್ಮ ಅಂತ ಹೇಳ್ತೀನಿ ಈ ಹಣ ಪ್ರಾಪರ್ಟಿ ಓನರ್ಗೆ ಈಗೇನು ಹುಬ್ಳಿದ್ ಏನ್ ಇಬ್ರು ನೋಟಿಸ್ ಕೊಟ್ಟಿದ್ರಲ್ಲ ಪ್ರಾಪರ್ಟಿ ಓನರ್ಗೆ ಹೋಗಿದೆ ಇಲ್ಲಿ ಆ ಆಲ್ಮೋಸ್ಟ್ ರಿಕವರಿ ಆಗಿದೆ ಅಂತ ಹೇಳ್ಬೋದು ಅಗ್ನಿ ಅವರು ರಿಕವರಿ ಮಾಡೇ ಮಾಡ್ತಾರೆ ಯಾಕಂದ್ರೆ ನಿಮ್ಗೆ ಕೆ ಐ ಡಿ ನಾವು ತೋರಿಸಿದ್ವಿ ಈಗ ಈ ಮಟ್ಟಿಗೆ ಇಲ್ಲಿ ಎಸ್ ಟಿ ಹೇಳ್ತಾರೆ ಅವರ ಮಾತಿನಲ್ಲೇ ನೀವು ಕೇಳ್ಬೋದು ಇಲ್ಲಿ ಫ್ರಾಡ್ ಆಗಿದ್ ನಿಜ ಆದ್ರೆ ಬಹುಕೋಟಿ ಹಗರಣ ಇದು ಹತ್ತು ಕೋಟಿ ಮೇಲೆ ಆಗಿರೋದ್ರಿಂದ ಇದನ್ನ ನಾವು ಸಿ ಐ ಗೆ ವರ್ಗಾಯಿಸ್ಲಿಕ್ಕೆ ಅಂತ ಹೇಳಿ ಗವರ್ಮೆಂಟ್ ಗೆ ಲೆಟರ್ ಬರ್ದಿದ್ವಿ ಸಿಐ ಡಿಗೇ ಹೋಯ್ತು ಅದು ಮತ್ತೆ ಅಗ್ನಿ ಅವ್ರಿಗೆ ಬಂತು ಅಗ್ನಿ ಅಂದ್ರೆ ಗೊತ್ತಲ್ಲ ಬೆಂಕಿ ದಹಸ್ತದೆ ಇಲ್ಲಿ ಸುತ್ತಮುತ್ತಲು ಏನಿರ್ತದಲ್ಲ ಒಂದು ಪ್ರಖರತೆ ಇರ್ತದೆ ಹಾಗೆ ಸಬ್ಜೆಕ್ಟ್ ಕ್ಲಾರಿಟಿ ಇರ್ತದೆ ಸೌಮ್ಯ ವ್ಯಕ್ತಿ ನಿಮಗೆ ಫೋಟೋದಲ್ಲಿ ನೋಡಿದಾಗ ಅಗ್ನಿ ಅಂದ್ರೆ ಹೆಸರಿಟ್ಕೊಂಡಿದ್ದಾರೆ ಮೀಸೆ ಗೀಸೆ ಹಂಗೆ ಬಿಟ್ಕೊಂಡಿರ್ತಾರೆ ವರ್ಕ್ನಲ್ಲಿ ಅವರು ಅಗ್ನಿ ನಿಜವಾಗ್ಲು ಅಗ್ನಿ ಅಂತ ಹೇಳ್ಬೋದು ನಿಜವಾಗ್ಲು ಅಗ್ನಿ ಸರ್ ನಿಮಗೊಂದು ಹೇಳ್ತಾ ಇದನ್ನ ಸಾಲ್ವ್ ಮಾಡೇ ಮಾಡ್ತೀನಿ ಅದರಲ್ಲಿ ಏನು ಉತ್ಪ್ರೇಕ್ಷೆ ಇಲ್ಲ ಹಾಗೆ ಈ ಎಪಿಸೋಡನ್ನ ನಾನು ಅಗ್ನಿ ಅವ್ರಿಗೆ ಅರ್ಪಿಸ್ತಿದ್ದೀನಿ ಭಾಗ ಒಂದು ಎರಡ್ ಸಾವಿರದ ಇಪ್ಪತ್ತೊಂದನೇ ವರ್ಷದಿಂದ ಇಲ್ಲಿವರೆಗೂ ಆರು ಕೋಟಿಯನ್ನ ಎಫ್ಡಿ ಆಗಿ ಇಟ್ಟು ಅದರ ಮೂಲದ ಮೇಲೆ ಈ ಹದಿನಾಲ್ಕು ಜನ ಆರೋಪಿಗಳು ತಮ್ಮ ಅಕೌಂಟಿಗೆ ಲೋನ್ ತೆಗೆದುಕೊಂಡು ಒಟ್ಟು ಎಪ್ಪತ್ನಾಲ್ಕು ಕೋಟಿ ಎಂಬತ್ತಾರು ಲಕ್ಷ ಇದನ್ನು ಮರಳಿ ತಿರುಗಿಸದೆ ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಒಬ್ಬರ ಜೊತೆ ಇನ್ನೊಬ್ಬರು ಶಾಮೀಲಾಗಿ ಬ್ಯಾಂಕಿಗೆ ವಂಚನೆ ಅಂತ ಒಂದು ಕಂಪ್ಲೇಂಟ್ ಮೇಲೆ ನಾವು ಆಲ್ರೆಡಿ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆ ನಡೆಸ್ತಾ ಇದ್ದೀವಿ ಎಲ್ಲ ಫ್ರಾಡ್ ಅಥವಾ ಚೀಟಿಂಗ್ ಆಗಿರ್ತಕ್ಕಂಥದ್ದು ಗೋಕಾಕ್ ನಗರದ ಗುರುವಾರಪೇಟೆಯಲ್ಲಿರ್ತಕ್ಕಂಥ ಮೇನ್ ಬ್ರಾಂಚಲ್ಲಿ ಇದು ಎನಿವೇ ತುಂಬ ಸೀರಿಯಸ್ ಕೇಸು ಮತ್ತು ಹತ್ತು ಕೋಟಿಗಿಂತ ಹೆಚ್ಚಿನ ಫೈನಾನ್ಷಿಯಲ್ ಫ್ರಾಡ್ ಆಗಿರೋದ್ರಿಂದ ನಾವು ತಕ್ಷಣ ಸರ್ಕಾರಕ್ಕೆ ಇದನ್ನು ಸಿ ಗೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ಕೂಡ ಪತ್ರ ಬರೆದಿದ್ದೀವಿ ಬಟ್ ಅಲ್ಲಿವರೆಗೂ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಏನೇನು ಕ್ರಮ ತಗೊಳ್ಬೇಕು ಅದೆಲ್ಲವನ್ನು ನಾವು ತಗೊಳ್ತಾ ಇದ್ದೀವಿ ಜಯತೇ जयते जयते सत्यमेव जयते सत्यमेव जयते सत्यमेव जयते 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 सत्यमेव जयते सत्यमेव जयते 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 यसे केडुवे खचिताडुकपयसे केडुवे पड़ेवे पडेव नो सत्यवाद घनते सोले काणदन्ते जयते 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 सत्यमेव जयते सत्यमेव जयते सत्यमेव जयते

ಿಂತ ಮಧುರವಾದ ಮಾತು ಮನಸ್ಸು ಕಾಯಕ ಬೆಳೆಸಿಕೊಂಡು ಬಂದ ನರನ ಬಾಳು ಬದುಕು देव जयते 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 ಕಾರ್ಯಕ್ರಮದ ಪ್ರಾಯೋಜಕರು print point ಕಿಡಲ್ ಕಾಲೇಜದತ್ತಾ ಪಿವಿ ರೋಡ್ ಧಾರ್ವಾರ ನಮ್ಮಲ್ಲಿ ಎಲ್ಲಾ ತರಹದ ಬ್ಯಾನರ್ print 컬러 print ಆಫ್ ಸೆಟ್ print ಸೇವೆ ಇದೆ ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ ಪ್ರಿಂಟ್ ಪಾಯಿಂಟ್ ದ್ರಿಂಟ್ ಸೊಲ್ಯೂಷನ್ ಅಂಡು ಒನ್